ನೋಡಿ, 500 ಕೈದಿಗಳ ಸಾಮರ್ಥ್ಯವನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲ್ ಹೊಂದಿದೆ. ಸದ್ಯಕ್ಕೆ ಬಳ್ಳಾರಿ ಜೈಲಲ್ಲಿರೋದು 385 ಜನ ಕೈದಿಗಳು ಮಾತ್ರ. ಬಳ್ಳಾರಿ ಜೈಲಲ್ಲಿ ಹರ್ಷ ಮರ್ಡರ್ ಕೇಸ್ನ ಆರೋಪಿಗಳು ಕೂಡ ಇದ್ದಾರೆ. ಬಳ್ಳಾರಿ ಜೈಲಲ್ಲಿ ನಟೋರಿಯಸ್ ಕ್ರಿಮಿನಲ್ಗಳಿದ್ದಾರೆ. ಕೊರಂಗು ಕೃಷ್ಣ, ಬೆತ್ತನಗೆರೆ ಶಂಕರ, ಮಂಜು, ಬಂಡೆ ಮಂಜು, ಅಶೋಕ್ ಪೈ, ಭೀಮಾ ತೀರದ ಮಹದೇವ ಸಾಹುಕಾರ್, ಡಿಜೆಹಳ್ಳಿ, ಕೆಜಿಹಳ್ಳಿ ಆರೋಪಿಗಳು ಕೂಡ ಬಳ್ಳಾರಿ ಜೈಲಲ್ಲಿದ್ದಾರೆ. ಹೈ ಸೆಕ್ಯೂರಿಟಿಯ 16 ಸೆಲ್ಗಳನ್ನ ಹೊಂದಿರುವಂತಹ ಜೈಲಿದು.
16 ಎಕರೆ ಪ್ರದೇಶ ಆದರೂ 7 ಎಕರೆ ಮಾತ್ರ ಬಳಕೆಯಾಗಿದೆ. ಇಂತಹ ನಟೋರಿಯಸ್ ಕ್ರಿಮಿನಲ್ಗಳು ಇದ್ದಂತಹ ಜೈಲಿದು. ಅಲ್ಲಿದ್ರು ಅವರು ಮುಂಚೆ. ಈಗ ಈ ಹೈ ಸೆಕ್ಯೂರಿಟಿನೇನು ಕೊಡಲಾಗಿದೆ, ಇಲ್ಲಿ ದರ್ಶನನ್ನ ಶಿಫ್ಟ್ ಮಾಡಲಾಗ್ತಾ ಇದೆ.
ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಮತ್ತೆ ಲೈವ್ ನಲ್ಲಿದ್ದಾರೆ. ನರಸಿಂಹಮೂರ್ತಿ, ದರ್ಶನನ ಈಗ ಬಳ್ಳಾರಿ ಜೈಲಿಗೆ ಏನೋ ಶಿಫ್ಟ್ ಮಾಡ್ತಾ ಇದ್ದಾರೆ, ಆದ್ರೆ ಇದು ಎಲ್ಲದಕ್ಕೂ ಸೊಲ್ಯೂಷನ್ ಇದು ಅನ್ನುವಂತ ಒಂದು ಪ್ರಶ್ನೆ ಮೂಡುತ್ತೆ. ಈಗ ಅಲ್ಲಿ ಕೂಡ ದೊಡ್ಡ ದೊಡ್ಡ ಕ್ರಿಮಿನಲ್ ಹಿಸ್ಟರಿಯನ್ನ ಹೊಂದಿರುವಂತ ರೌಡಿ ಶೀಟರ್ಗಳಿದ್ದಾರೆ, ಕ್ರಿಮಿನಲ್ಗಳಿದ್ದಾರೆ. ಅಲ್ಲಿ ಬಂದು ಕೂಡ ಒಂದು ದೊಡ್ಡ ಗ್ಯಾಂಗ್ ಕಟ್ಟಲ್ಲ ಅನ್ನೋದಕ್ಕೆ ಏನು ಪ್ರಶ್ನೆನೇ ಮೂಡುತ್ತೆ ಇಂಥದ್ದೊಂದು ಪ್ರಮುಖವಾದಂಥ ಪ್ರಶ್ನೆ. ಅಲ್ಲಿ ಬಂದು ಜೈನದು ಗ್ಯಾಂಗ್ ಕಟ್ಟಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ?
ಅರುಣ್, ತಮ್ಮ ಪ್ರಶ್ನೆಗೆ ಒಂದು ಉತ್ತರ ಹೇಳೋದಾಯ್ತಂದ್ರೆ ಏನಂದ್ರೆ, ಸಾಮಾನ್ಯವಾಗಿ ಅಂತಂದ್ರೆ ಸಾಮಾನ್ಯ ಕೈದಿಗಳು ಇರ್ತಕ್ಕಂಥ ಏನು 9 ಹಾಲ್ಗಳಿದಾವೆ, ಅಲ್ಲಿ ಹೋದ್ರೆ ದರ್ಶನ್ ಅವ್ರನ್ನ ಅಲ್ಲಿ ಹಾಕಿದ್ರೆ ನೀವು ಹೇಳಿದಾಗೆ ಅಲ್ಲಿ ಒಂದು ಗ್ಯಾಂಗ್ ಅನ್ನು ಕಟ್ಬೋದು, ಅಲ್ಲಿ ಒಂದು ಅಭಿಮಾನಿಗಳ ಬಳಗವನ್ನು ಕಟ್ಟುವಂತ ಸಾಧ್ಯತೆ ಇತ್ತು. ಆದರೆ ಪ್ರತ್ಯೇಕವಾದಂಥ ಬ್ಯಾರಿಕೇಡ್ಗಳೇನಿದ್ದಾವೆ ಅದರಲ್ಲಿ ದರ್ಶನ್ ಅವ್ರನ್ನ ಕೂಡಿ ಹಾಕೊಳ್ಳೋದ್ರಿಂದ, ಅಂದ್ರೆ ಅಲ್ಲಿ ದರ್ಶನ್ ಅವರಿಗೆ ಶಿಫ್ಟ್ ಮಾಡೋದ್ರಿಂದ ಅವರಿಗೆ ಸಾಮಾನ್ಯ ಕೈದಿಗಳ ಲಿಂಕೇ ಇರೋದಿಲ್ಲ. ಸಾಮಾನ್ಯ ಕೈದಿಗಳಿರ್ತಕ್ಕಂಥ ಏನು ಹಾಲ್ಗಳೇ ಬೇರೆ ಭಾಗದಲ್ಲಿದ್ದಾವೆ. ಏನು ಸ್ಪೆಷಲ್ ಬ್ಯಾರಿಕೇಡ್ ಅಂತ ಅಥವಾ VIP barricade ಅಥವಾ ಕಠಿಣ ಕಾರಾಗೃಹ ಇರ್ತಕ್ಕಂಥ ಬ್ಯಾರಿಕೇಡ್ ಅಂತ ನಾವೇನು ಕರಿತೀವಿ, ಆ ವಿಭಿನ್ನ ಹೆಸರುಗಳಲ್ಲಿ ಕರಿತಕ್ಕಂಥ 16 ಬ್ಯಾರಿಕೇಡ್ಗಳು ಸಪ್ರೇಟ್ ಆಗಿದ್ದಾವೆ. ಆದರೆ ಸಂಪೂರ್ಣವಾಗಿ ಸದ್ಯ ಆ ಬ್ಯಾರಿಕೇಡ್ ಎಲ್ಲವೂ ಖಾಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಬ್ಯಾರಿಕೇಡ್ನಲ್ಲಿ ದರ್ಶನ್ ಅವ್ರನ್ನ ಹಾಕುವ ಮೂಲಕ ಸಂಪೂರ್ಣವಾಗಿ ಎಲ್ಲ ಕ್ಯಾಮ್ರಾಗಳ ಕಣ್ಗಾವಲಿನಲ್ಲಿ ದರ್ಶನ್ ಅನ್ನು ಇರ್ತಕ್ಕಂಥ ಪ್ಲಾನ್ ಅನ್ನು ಕೂಡ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಡಿದ್ದಾರೆ. ಯಾಕಂದ್ರೆ ಸಾಮಾನ್ಯ ಕೈದಿಗಳ ಜೊತೆಗೆ ಹೋದ್ರೆ ಎಲ್ಲೋ ಒಂದ್ ಕಡೆ ಮಿಸ್ಟೇಕ್ ಆಗ್ಬೋದು, ಅವರಿಂದ ಕೂಡ ಏನೋ ಒಳಗಡೆ ಯಾವುದೇ ರೀತಿಯಂಥ ವಸ್ತುಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತವೆ. ಹೀಗಾಗಿ ದರ್ಶನ್ ಅವ್ರಿಗೆ ಕಾಮನ್ ಆಗಿ ಇರ್ತಕ್ಕಂಥ ಕೈದಿಗಳ ಜೊತೆ ಟಚ್ ಕೂಡ ಇಲ್ಲದಂಥ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಇದ್ರ ಜೊತೆಗೆ ಏನಂತಂದ್ರೆ ಬಳ್ಳಾರಿಯ ಜೈಲಿನ ಇತಿಹಾಸವನ್ನು ನೋಡೋದಾಯ್ತಂದ್ರೆ ಸಂಪೂರ್ಣವಾಗಿ ದೊಡ್ಡ ದೊಡ್ಡ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥವ್ರು ಮತ್ತು ನಟೋರಿಯಸ್ ಗ್ಯಾಂಗ್ನ ಇರ್ತಕ್ಕಂಥ ಸಾಕಷ್ಟು ಆರೋಪಿಗಳು ಬಂದು ಹೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಏನು ಭೀಮಾ ತೀರದ ಹಂತಗಳಾಗಿರ್ಬೋದು, DJ KJ ಹಳ್ಳಿ ಗಲಾಟೆ ನಡೆದಂಥ 80ಕ್ಕೂ ಹೆಚ್ಚು ಜನ ಆರೋಪಿಗಳನ್ನು ಅದನ್ನೆಲ್ಲ ಬೇರೆ ಬೇರೆ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥ ಡೆಡ್ಲಿ ಸೋಮ ಆ ರೀತಿಯಂಥ ದೊಡ್ಡ ದೊಡ್ಡ ಏನು ರೌಡಿ ಶೀಟ್ಗಳಿದ್ರು ಅವರೆಲ್ಲರೂ ಕೂಡ ಬಳ್ಳಾರಿ ಜೈಲಿನಲ್ಲಿ ತಮ್ಮ ಏನು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಹೀಗಾಗಿ ಈ ಕಠಿಣ ಕಾರಾಗೃಹದಲ್ಲಿ ದರ್ಶನ್ ಅವ್ರನ್ನ ಕರೆದುಕೊಂಡು ಬಂದು ಹಾಕೋದ್ರಿಂದ ಒಂದಷ್ಟು ಏನು ಆತ್ಮಾವಲೋಕನ, ತಾವು ಮಾಡಿದಂಥ ತಪ್ಪಿನ ಅರಿವು ಆಗಬಹುದು ಅನ್ನೋಂಥ ಒಂದು ಉದ್ದೇಶ ಅಂತಂದ್ರೆ, ಎರಡನೇ ಉದ್ದೇಶ ಇವರಿಗೆ ಐಷಾರಾಮಿ ಸವಲತ್ತನ್ನು ಪರಪ್ಪನ ಅಗ್ರಹಾರದಲ್ಲಿ ಕೊಡ್ತಿದ್ರು ಅನ್ನೋಂಥ ಒಂದು ಆರೋಪ ಏನಿದೆ, ಆ ಆರೋಪದಿಂದ ಕಾರಾಗೃಹ ಇಲಾಖೆ ಕೂಡ ಮುಕ್ತವಾಗಬೇಕಾಗಿದೆ.
Right,
ಹೀಗಾಗಿ ಅವರಿಗೆ ಸಂಪೂರ್ಣವಾಗಿ ಇಲ್ಲಿ ಕಠಿಣವಾದಂಥ ಶಿಕ್ಷೆ ಅಥವಾ ಜೈಲಿನ ಅವಧಿಯಲ್ಲಿ ಯಾವುದೇ ರೀತಿಯಂಥ ಫೆಸಿಲಿಟಿ ಸಿಗದೇ ಇರತಕ್ಕಂಥ ಒಂದು ಕ್ರಮವನ್ನು ಕೂಡ ಇಲ್ಲಿ ಅಧಿಕಾರಿಗಳು ಪಡೆಯಬಹುದಾಗಿದೆ. ಅರುಣ್.
yes.
Yes, thank you Narasimhamurthy ಎಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.